ಆ, ವೈದ್ಯಾಧಿಕಾರಿಗಾಗಿ ನೇಮಕಗೊಂಡ್ಮೇಲೆ ಡಾಕ್ಟರ್ ಡಿ ಎಂ ಗೌಡ ಉತ್ತಮವಾದಂತಹ ಕೆಲಸಗಳನ್ನು ಮಾಡಿ ಆಸ್ಪತ್ರೆಯ ಸುಧಾರಣೆಗೆ ಮತ್ತು ಆಸ್ಪತ್ರೆಯ ಒಂದು ಉನ್ನತೀಕರಣಕ್ಕೆ ಅವ್ರದೇ ಆದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಜನಮನದಲ್ಲಿ ಅವರು ಉತ್ತಮವಾದಂಥ ವ್ಯಕ್ತಿ, ಉತ್ತಮವಾದಂಥ ವೈದ್ಯ, ಮತ್ತೆ ವೈದ್ಯಕೀಯ ಕೈಗುಣಗಳು ಅವ್ರಿಗೆ ಚೆನ್ನಾಗಿದೆ ಅಂತಕ್ಕಂಥದ್ದು, ರೋಗಿಗಳಿಗೆ ಬೇಗ ಚಿಕಿತ್ಸೆ ಕೊಡ್ತಕ್ಕಂಥದ್ದಾಗ್ಲಿ, ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದಾಗ್ಲಿ, ಆ, ಒಂದು ಕೆಲಸದ ಒಂದು ಪ್ರವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅವರ ಸಂಸಾರವನ್ನು ಆ, ಬದಿಗಿಟ್ಟು ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಉಳ್ತಕ್ಕ ಉಳ್ಳತಕ್ಕಂಥ ಒಂದು ವೈದ್ಯ ಅಂತ ಹೇಳ್ಬಿಟ್ಟು ಇವತ್ತು ಅವರು ರೂಪಿಸ್ಕೊಂಡಿದ್ದಾರೆ, ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಅವ್ರನ್ನ ಈ ಕ್ಷಣದಲ್ಲಿ, ಯಾಕೆಂದ್ರೆ ಅವರು ವೈದ್ಯಾಧಿಕಾರಿಯಾಗಿ ನೇಮಕಗೊಂಡು ಇನ್ನೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಅದ್ರ ಪ್ರಕಾರ ಇನ್ನೂ ಅದು ಕಾಲಾವಧಿ ಮುಗ್ದಿಲ್ಲ. ಅವರು ಯಥೇಚ್ಛವಾಗಿ ಈಗ ಇದ್ದಕ್ಕಿದ್ದಂಗೆ ಅವರು ಸರ್ಕಾರ ಒಂದು ತೀರ್ಮಾನ ತೆಗೆ ತೆಗೆದುಕೊಂಡು ಅವ್ರನ್ನ ವರ್ಗಾವಣೆ ಮಾ- ವರ್ಗಾವಣೆ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿರ್ತಕ್ಕಂಥದ್ದು ಆ, ಇದು ಸೂಕ್ತ ಅಲ್ಲ. ಆ, ಬಹಳ ಒಂದು ಉತ್ತಮವಾಗಿ ನಡೆಸ್ತಕ್ಕಂಥ ಒಂದು ಆಸ್ಪತ್ರೆಗೆ ಆ, ಈಗ ಆ, ತಕ್ಷಣ ಮತ್ತೊಬ್ಬ ವೈದ್ಯಾಧಿಕಾರಿಗಳನ್ನ ನೇಮಕ ಮಾಡ್ತಕ್ಕಂಥದ್ದು, ಆ ಸುಧಾರಣೆಗಳನ್ನ ಮಾಡ್ತಕ್ಕಂಥದ್ದು ಕಷ್ಟಕರವಾಗ್ತದೆ. ಡಾಕ್ಟರ್ ಡಿ ಎಂ ಗೌಡ ಅವರನ್ನು ಈ ಒಂದು ಸ್ಥಾನದಲ್ಲಿ ಏನು ಅವ್ರು ಬಂದು ಮುಂದುವರಿತಾ ಇದ್ದಾರೆ ಅದೇ ಸ್ಥಾನದಲ್ಲಿ ಮುಂದುವರಿಸ್ಬೇಕು. ಆ ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಎರಡು ಆಸ್ಪತ್ರೆಗಳನ್ನು ಮರ್ಜ್ ಮಾಡ್ತಕ್ಕಂಥದ್ದು, ಒಂದೇ ಸೂರಿನಲ್ಲಿ ತರ್ತಕ್ಕಂಥ ಪ್ರಯತ್ನಗಳನ್ನು ದಯವಿಟ್ಟು ಯಾರು ಕೂಡ ಮಾಡಬೇಡಿ, ಆಲೋಚನೆ ಕೂಡ ಮಾಡಬೇಡಿ. ಈ ಪ್ರತ್ಯೇಕವಾಗಿ ಹೇಗ್ ನಡೀತಾ ಇದೆ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಆ ಇದು ನಮ್ಮ ಒಂದು ಹೇಳಿಕೆ ಅಲ್ಲ, ವೈಯಕ್ತಿಕ ಹೇಳಿಕೆ ಅಲ್ಲ, ಇದು ಸಾರ್ವಜನಿಕರ ಹೇಳಿಕೆ. ಇವತ್ತು ಪಕ್ಷಾತೀತವಾಗಿ ಇವತ್ತು ಆ, ಕಾಂಗ್ರೆಸ್ ಪಕ್ಷದಲ್ಲಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದಲ್ಲಿರ್ಬೋದು ಅಥವಾ ಜನತಾದಳ ಜಾತ್ಯತೀತ ಪಕ್ಷದಲ್ಲಿರ್ಬೋದು, ಎಲ್ಲಾ ಪ್ರಮುಖರು ಕೂಡ ಇವತ್ತು ಇದೇ ಒಂದು ಅಭಿಪ್ರಾಯವನ್ನು ಇವತ್ತು ತಾಲೂಕು ಕಚೇರಿ ಮುಂದೆ ಹೋಗಿ ಆ, ನಮ್ಮ ಪತ್ರಕರ್ತರ ಮುಂದೆ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಅವ್ರು ಇರ್ತಕ್ಕಂತ ಒಂದು, ಅವರು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಗೌರವಕ್ಕೆ, ಅವರು ಏನು ಕಾರ್ಯಬದ್ಧವಾಗಿ ಕೆಲಸ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡೋಣ, ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ಆಸ್ಪತ್ರೆಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪಕ್ಷ ಈ ಸಂದರ್ಭದಲ್ಲಿ ಹೇಳಿ, ಆ, ಮಾನ್ಯ ಆರೋಗ್ಯ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ವಿನಂತಿ.